ಹಲೋ ಮಕ್ಕಳೇ, welcome back to my channel K two M English. ಇವತ್ತಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ, ಈ ಪುಸ್ತಕದಲ್ಲಿನ ಪಾಠ ಮೂರು ವೀರಮಾತೆ ಜೀಜಾಬಾಯಿ, ಈ ಪಾಠದ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳನ್ನು ನೋಡೋಣ. ಲಾಸ್ಟ್ ವಿಡಿಯೋದಲ್ಲಿ ನಾವು ಪಾಠದ ವಿವರಣೆಯನ್ನು ನೋಡಿದ್ವಿ. ಆ ವಿಡಿಯೋ ನೀವು ನೋಡಿಲ್ಲ ಅಂದರೆ ಪ್ಲೇ ಲಿಸ್ಟಿಗೆ ಹೋಗ್ಬಿಟ್ಟು ಚೆಕ್ ಮಾಡಿ, ನಿಮಗೆ ಆ ವಿಡಿಯೋ ಸಿಗುತ್ತೆ. ಹಾಗಾದರೆ ಇವತ್ತು ವೀರಮಾತೆ ಜೀಜಾಬಾಯಿ ಈ ಪಾಠದ ನಾವು ಪ್ರಶ್ನೋತ್ತರಗಳನ್ನು ಹಾಗೂ ಭಾಷಾಭ್ಯಾಸಗಳನ್ನು ನೋಡೋಣ. ನೋಡಿ ಇಲ್ಲಿ ಪಾಠ ಮೂರು ವೀರಮಾತೆ ಜೀಜಾಬಾಯಿ. ಮುಖ್ಯ ಪ್ರಶ್ನೆ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ತಾಯಿಗೆ ಮಗನು ಏನೆಂದು ಕೇಳಿದನು? ಉತ್ತರ, ಅಮ್ಮ, ನನ್ನನ್ನು ಕರೆಸಿದ ಕಾರಣವೇನು? ನನ್ನಿಂದ ಏನಾಗಬೇಕು ಕೇಳು ತಾಯಿ ಎಂದು ಮಗನು ತಾಯಿಗೆ ಕೇಳಿದನು. ಪ್ರಶ್ನೆ ಎರಡು, ಕೊಂಡಾಣದುರ್ಗ ಯಾರ ವಶದಲ್ಲಿತ್ತು? ಉತ್ತರ, ಕೊಂಡಾಣದುರ್ಗ ಮೊಘಲರ ವಶದಲ್ಲಿತ್ತು. ಪ್ರಶ್ನೆ ಮೂರು, ಜೀಜಾಬಾಯಿಯ ತಂದೆಯ ಹೆಸರೇನು? ಉತ್ತರ, ಜೀಜಾಬಾಯಿಯ ತಂದೆಯ ಹೆಸರು ಲಖುಜಿ ಜಾಧವ್ರಾವ್. ಪ್ರಶ್ನೆ ನಾಲ್ಕು, ಶಿವಾಜಿಯ ಗುರುವಿನ ಹೆಸರೇನು? ಉತ್ತರ, ಶಿವಾಜಿಯ ಗುರುವಿನ ಹೆಸರು ದಾದಾಜಿ ಕೊಂಡದೇವ. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳ ತುಂಬಿರಿ ಅಂತ ಇದು ಮುಖ್ಯ ಪ್ರಶ್ನೆ ಎರಡು. ಒಂದನೇದು, ಛತ್ರಪತಿ ಶಿವಾಜಿ ತಾಯಿಯ ಹೆಸರು ಜೀಜಾಬಾಯಿ. ಛತ್ರಪತಿ ಜೀಜಾಬಾಯಿ ಅವರ ತಾಯಿ ಹೆಸರೇನು? ಜೀಜಾಬಾಯಿ. ಜೀಜಾಬಾಯಿ ಡ್ಯಾಶ್ ಎಂಬುವರನ್ನ ವಿವಾಹವಾದಳು. ಜೀಜಾಬಾಯಿ ಶಹಜಿ ಶಹಜಿ ಎಂಬುವರನ್ನ ವಿವಾಹವಾದಳು. ಮೂರು, ಜೀಜಾಬಾಯಿ ಶಿವಾಜಿಗೆ ಪ್ರತಿನಿತ್ಯ ರಾಮಾಯಣ ಮತ್ತು ಮಹಾಭಾರತ ಕಥೆಗಳನ್ನು ಹೇಳುತ್ತಿದ್ದಳು. ಇಲ್ಲೇನು ರಾಮಾಯಣ ಮತ್ತು ಮಹಾಭಾರತ ಅಂತ ಬರೀಬೇಕು. ನಾಲ್ಕು, ಶಿವಾಜಿ ಪಟ್ಟಾಭಿಷೇಕವು ಡ್ಯಾಶ್ದಲ್ಲಿ ನಡೆಯಿತು. ಶಿವಾಜಿಯ ಪಟ್ಟಾಭಿಷೇಕವು ರಾಯಗಢದಲ್ಲಿ ನಡೆಯಿತು. ಮುಖ್ಯ ಪ್ರಶ್ನೆ ಈ, ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಧೈರ್ಯ, ಇದಕ್ಕೆ ವಿರುದ್ಧಾರ್ಥಕ ಏನು? ಅಧೈರ್ಯ. ಓಕೆ, ಜಯ, ಅಪಜಯ, ಗೌರವ, ಅಗೌರವ, ನೀತಿ, ಅಪನೀತಿ. ನೋಡಿ ಇಲ್ಲಿ ಎಲ್ಲದಕ್ಕೂ ನೀವು ಅ ಅ ಅಂತ ಬರಿಬೇಕು. ಇದಕ್ಕೆ ಮಾತ್ರ ಅಪನೀತಿ, ಅಪ ಅಂತ ನೀವು ಸೇರಿಸಬೇಕು. ಓಕೆ, ಈಗ ಮುಖ್ಯ ಪ್ರಶ್ನೆ ಈ ಈ ಮಾದರಿಯಂತೆ ಕೊಟ್ಟಿರುವ ಪದ ಗಮನಿಸಿ ಎರಡೆರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಇದೆ. ಮಾದರಿ ಸಾಗರ ಅಂದರೆ ಸಮುದ್ರ ಮತ್ತು ಕಡಲು, ಇದಕ್ಕೆ ಸಮಾನ ಅರ್ಥವನ್ನು ಕೊಡುವ ಎರಡು ಮತ್ತೆ ಎರಡು ಬೇರೆ ಶಬ್ದಗಳನ್ನು ಬರಿಬೇಕು. ಇಲ್ಲಿ ನೋಡಿ, ಪತ್ ಪುತ್ರ, ಪುತ್ರ ಅಂದರೆ ಮಗ, ಕುಮಾರ, ರಾಜ, ದೊರೆ, ಅರಸ, ಯುದ್ಧ, ಕದನ, ಹೋರಾಟ. ಓಕೆ, ಈಗ ಮುಖ್ಯ ಪ್ರಶ್ನೆ ಉ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ ಅಂತ ಇದೆ. ಕೆಲವೊಂದು ಇಲ್ಲಿ ಶಬ್ದಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ, ನೀವು ಅದನ್ನು ಸ್ವಂತ ವಾಕ್ಯದಲ್ಲಿ ಅದನ್ನು ಬರಿಬೇಕು. ಆ ಶ ವಾಕ್ಯದಲ್ಲಿ ಈ ಶಬ್ದ ಬರಬೇಕು, ಇದು ಒಂದು ಬರಬೇಕು ಅಕ್ಷರ. ಓಕೆ, ಬಹುಮಾನ, ನಾನು ಸ್ಪರ್ಧೆಯಲ್ಲಿ ಬಹುಮಾನ ಪಡೆದೆನು. ನೋಡಿ, ಇಲ್ಲಿ ಬಹುಮಾನ ಅಂತ ಇದೆ. ಈ ವಾಕ್ಯದಲ್ಲಿ ಬಹುಮಾನ ಅನ್ನುವ ಒಂದು ಶಬ್ದ ಬರಬೇಕು. ಆ ರೀತಿ ನಾವು ಒಂದು ವಾಕ್ಯವನ್ನು ಇಲ್ಲಿ ರಚಿಸಬೇಕು. ಉದ್ಯೋಗ, ಶಶಿಯು ಉತ್ತಮ ಉದ್ಯೋಗದಲ್ಲಿ ಇದ್ದಾನೆ. ಇಲ್ಲಿ ಉದ್ಯೋಗ. ಮೂರನೇದು ಗುಲಾಮಗಿರಿ, ಭಾರತ ಬ್ರಿಟಿಷರ ಗುಲಾಮಗಿರಿಯಲ್ಲಿ ಇತ್ತು. ಓಕೆ, ನಾಲ್ಕು ವೈಭವ, ದಸರಾ ಹಬ್ಬವನ್ನು ಬಹಳ ವೈಭವದಿಂದ ಆಚರಿಸಲಾಗುತ್ತದೆ. ಐದನೇದು ಆಶೀರ್ವಾದ, ನಾವು ಹಿರಿಯರ ಆಶೀರ್ವಾದ ಪಡೆಯಬೇಕು. ಮುಖ್ಯ ಪ್ರಶ್ನೆ ಉ, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು ಅಂತ ಇದೆ. ಒಂದನೆಯ ಪ್ರಶ್ನೆ, ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು. ಓಕೆ, ಯಾರು ಹೇಳಿದರು? ಈ ಮಾತನ್ನು ಶಿವಾಜಿ ಹೇಳಿದನು. ಯಾರಿಗೆ? ಈ ಮಾತನ್ನು ಶಿವಾಜಿಯು ತಾಯಿ ಜೀಜಾಬಾಯಿಗೆ ಹೇಳಿದನು ಅಂತ. ಶಿವಾಜಿ ಜೀಜಾಬಾಯಿಗೆ ಹೇಳಿದನು. ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು. ಎರಡನೇದು ಯಾರು ಹೇಳಿದರು? ತಾಯಿ ಜೀಜಾಬಾಯಿಯು ಹೇಳಿದಳು. ಯಾರಿಗೆ? ಶಿವಾಜಿಗೆ ಹೇಳಿದಳು. ಓಕೆ, ಮುಖ್ಯ ಪ್ರಶ್ನೆ ರು, ಪದಗಳನ್ನು ಸರಿ ಜೋಡಿಸಿ ವಾಕ್ಯ ರಚಿಸಿ ಬರೆಯಿರಿ. ಮೊದಲನೇದು, ತಾಯಿ ನೀಡುತ್ತೇನೆ ಕೇಳು ಅಗತ್ಯವಾಗಿ. ನೋಡಿ, ಇಲ್ಲಿ ಅನ್ಸ್ಕ್ರಾಂಬಲ್ ಮಾಡಬೇಕು ವರ್ಡ್ಸ್ನ. ಇದನ್ನು ನೋಡಿ, ತಾಯಿ ನೀಡುತ್ತೇನೆ ಕೇಳು ಅಗತ್ಯವಾಗಿ ಅಂತ ಇದೆ. ನಾವು ಸರಿಯಾಗಿ ಇದನ್ನು ವಾಕ್ಯವನ್ನು ಮಾಡಬೇಕು. ಕೇಳು ತಾಯಿ ಅಗತ್ಯವಾಗಿ ನೀಡುತ್ತೇನೆ. ಓಕೆ, ನೋಡಿ ಇದು ಫಸ್ಟು, ಕೇಳು ತಾಯಿ ಅಗತ್ಯವಾಗಿ ನೀಡುತ್ತೇನೆ, ಈ ರೀತಿ ಅನ್ಸ್ಕ್ರಾಂಬಲ್ ಮಾಡಬೇಕು. ಓಕೆ, ಅಕ್ಷ ಜೀಜಾಬಾಯಿ ಹೆಣ್ಣು ಮಗಳು.
ಜೀಜಾಬಾಯಿ ಚಾಣಾಕ್ಷ ಹೆಣ್ಣು ಮಗಳು. ಮೂರನೇದು, ಪಟ್ಟಾಭಿಷೇಕವು ಅತಿ ಶಿವಾಜಿಯ ನಡೆಯಿತು ವೈಭವದಿಂದ. ಸರಿಯಾದ ವಾಕ್ಯ, ಶಿವಾಜಿಯ ಪಟ್ಟಾಭಿಷೇಕವು ಅತಿ ವೈಭವದಿಂದ ನಡೆಯಿತು. ಈಗ ಭಾಷಾ ಚಟುವಟಿಕೆ, ಅದರಲ್ಲಿ ಮುಖ್ಯ ಪ್ರಶ್ನೆ ಒಂದು, ಮಾದರಿಯಂತೆ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಮಾದರಿ, ಬರು ಪ್ಲಸ್ ಅಂತೆ ಬರುವಂತೆ. ಅದೇ ರೀತಿ ಹೋಗು ಪ್ಲಸ್ ಅಂತೆ ಹೋಗುವಂತೆ, ನೋಡು ಪ್ಲಸ್ ಅಂತೆ ನೋಡುವಂತೆ, ಮಗು ಪ್ಲಸ್ ಅಂತೆ ಮಗುವಂತೆ. ಅದೇ ರೀತಿ ಮಾದರಿ, ಹುಡುಗ ಪ್ಲಸ್ ಆಟ ಹುಡುಗಾಟ, ಬಂದು ಪ್ಲಸ್ ಆಗ ಬಂದಾಗ, ಕಾಡು ಪ್ಲಸ್ ಆನೆ ಕಾಡಾನೆ, ಬಾಯಿ ಪ್ಲಸ್ ಆರಿಕೆ ಬಾಯಾರಿಕೆ. ಆ ಕೊಟ್ಟಿರುವ ಪದಗಳನ್ನು ಗಮನಿಸಿ ಓದಿ. ಓಕೆ, ಇದನ್ನು ಜಸ್ಟ್ ನಾವು ಓದಬೇಕು. ಪದೇ ಪದೇ, ಸಣ್ಣ ಸಣ್ಣ, ಓಡಿ ಓಡಿ. ಓಕೆ, ಈಗ ಈ ಆವರಣದಲ್ಲಿರುವ ಪದಗಳನ್ನು ಗಮನಿಸಿ ಅವುಗಳ ಸಹಾಯದಿಂದ ಗಾದೆಗಳನ್ನು ಪೂರ್ಣಗೊಳಿಸಿ ಅಂತ ಇದೆ, ನಾವು ಪೂರ್ಣಗೊಳಿಸಬೇಕು. ಒಂದನೇದು, ತಾಳಿದವನು ಬಾಳಿಯಾರು. ಎರಡನೇದು, ಕೈ ಕೆಸರಾದರೆ ಬಾಯಿ ಮೊಸರು. ಮಾತು ಬೆಳ್ಳಿ ಮೌನ ಬಂಗಾರ. ಮನೆಗೆ ಮಾರಿ ಪರರಿಗೆ ಉಪಕಾರಿ. ಇಲ್ಲಿಗೆ ವೀರಮಾತೆ ಜೀಜಾಬಾಯಿ ಈ ಪಾಠದ ಪ್ರಶ್ನೋತ್ತರಗಳೆಲ್ಲ ಮುಕ್ತಾಯವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ಇದರಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆಗಿದ್ದರೆ ಪ್ಲೀಸ್ ಒಂದು ಲೈಕನ್ನು ಮಾಡೋದನ್ನು ಮರಿಬೇಡಿ. ಇದೇ ರೀತಿಯ ಹೆಚ್ಚಿನ ಮುಂದಿನ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.